ಸೊ ಆ ಕೆಲಸ ನೀವೆಲ್ಲ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಾವು ಈಗಾಗಲೇ ದರ್ಶನ್ ಹೇಳಿದ್ರು, ನಮ್ಮ ಸರ್ಕಾರ ಬಂದು 7 ತಿಂಗಳಾಯಿತು. 7 ತಿಂಗಳಲ್ಲಿ ಜನರಿಗೆ ಕೊಟ್ಟಿದ್ದಂಥ 5 ದೊಡ್ಡ ಭರವಸೆಗಳಲ್ಲಿ 4 ಭರವಸೆಗಳನ್ನು ಈಡೇರಿಸಿದ್ದೀವಿ. ಜನವರಿ 12ನೇ ತಾರೀಕಿಗೆ 5ನೇ ಗ್ಯಾರಂಟಿನೂ ಕೂಡ ಜಾರಿ ಕೊಡ್ತಾ ಇದ್ದೀವಿ. ಯುವ ನಿಧಿ ಅದನ್ನ ಜಾರಿ ಕೊಡ್ತೀವಿ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಗ್ಯಾರಂಟಿಗಳನ್ನ ಜಾರಿ ಮಾಡಿದ ಮೇಲೆ ಪ್ರತಿ ಮನೆಗೆ, ಏಯ್ ಮಾರುತಿ ಯಾಕೆ ಇದು ಹೋಯ್ತಾ ಇದೆಯಾ? ನಾನು ಇಲ್ಲಿ ಮಾತಾಡಿಸಿ ಭಾಷಣ ಮಾಡುವಾಗ ಪ್ರತಿ ಮನೆಗೆ, ಫ್ಯಾಮಿಲಿಗೆ 4,000 ರಿಂದ 5,000 ರೂಪಾಯಿ ಸಿಗ್ತಾ ಇದೆ. ಬಹಳ ಜನಕ್ಕೆ ಇದು ಗೊತ್ತಿದೆಯೇನೋ ಗೊತ್ತಿಲ್ಲ ನನಗೆ. 4,000 ರಿಂದ 5,000 ರೂಪಾಯಿ 1,16,00,000 ಕುಟುಂಬಗಳಿಗೆ, ಕುಟುಂಬದ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಯಾವ ಸರ್ಕಾರ ಕೊಟ್ಟಿತ್ತು ಹಿಂದೆ? 2,000 ರೂಪಾಯಿ 1,16,00,000 ಕುಟುಂಬದವರಿಗೆ 2,000 ರೂಪಾಯಿ ತಿಂಗಳಿಗೆ ಕೊಡ್ತೀವಿ. ಆಮೇಲೆ 1,60,00,000 ಜನರಿಗೆ ಅವರ ವಿದ್ಯುತ್ ಬಿಲ್ಲು ಕಟ್ಟಬೇಕಾಗಿಲ್ಲ. 1,60,00,000 ಜನರು ಬಿಲ್ ಕಟ್ಟಬೇಕಾಗಿಲ್ಲ. 200 ಯೂನಿಟ್ವರೆಗೆ ಫ್ರೀ ವಿದ್ಯುತ್. ಆಮೇಲೆ ಮಹಿಳೆಯರು, ಎಲ್ಲ ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಓಡಾಡ್ಬೋದು. ಆಮೇಲೆ ಯಾರು ಬಹುಶಃ 5 kg ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತದೆ, ಅದ್ರ ಜೊತೆಗೆ ನಾವು 5 kg ತಲಾ 5 kgಗೆ ಬದಲಾಗಿ 170 ರೂಪಾಯಿ ಕೊಡ್ತೀವಿ. ಈ ದುಡ್ಡೆಲ್ಲ ನಿಮಗೆ ಉಳಿತದಲ್ವಾ? ಈ ದುಡ್ಡು ಯಾರು ಮಧ್ಯವರ್ತಿಗಳು ಹೊಡ್ಕೊಳ್ತಾರ? ನಿಮಗೆ ನೇರವಾಗಿ ತಲುಪುತ್ತೆ. ಈ ದುಡ್ಡು ಸಿಕ್ಕಿದ್ರೆ ನಿಮ್ಗೆ ಕೊಂಡ್ಕೊಳ್ಳೋ ಶಕ್ತಿ ಜಾಸ್ತಿ ಆಗಲ್ವಾ?
ಕೊಂಡ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತಾ ಇಲ್ಲ? ಒಂದು ವರ್ಷಕ್ಕೆ 50,000ರಿಂದ 60,000 ರೂಪಾಯಿ ಒಂದು ಕುಟುಂಬಕ್ಕೆ ಸಿಗ್ತದೆ. 50,000ರಿಂದ 60,000 ರೂಪಾಯಿ. ಹಿಂದೆ ಯಾವ ಸರ್ಕಾರ ಮಾಡಿತ್ತಾ? ಯೋಚನೆ ಮಾಡಿ ನೀವು. ಹಿಂದೆ ಯಾವ ಸರ್ಕಾರ ಮಾಡಿತ್ತು ಹಂಗೆ? ಯಾವ ಸರ್ಕಾರನೂ ಮಾಡಿರ್ಲಿಲ್ಲ, ನಾವು ಮಾಡಿದ್ದೀವಿ. ಕೃಷ್ಣಮೂರ್ತಿ ಗೊತ್ತಾ ಹೇಳ್ತಾ ಇದೆಯಾ? 50,000ರಿಂದ 60,000 ರೂಪಾಯಿ. ಭಾಗ್ಯಗಳ ಭಾಗ್ಯ ನಾನು ಕೊಟ್ಟದಲ್ಲ, ಜನರ ದುಡ್ಡು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲು, ಗೊತ್ತಾಯ್ತಾ? ಕೆರೆಯ ನೀರನ್ನು ಕೆರೆಗೆ ಚೆಲ್ಲು. ನಮ್ಮ ಅಪ್ಪನ ಮನೆ ದುಡ್ಡು ಕೊಟ್ಟಿಲ್ಲ ನಾನು, ಬೇರೆಯವರೆಲ್ಲ ನಮ್ಮ ದುಡ್ಡು ಕೊಟ್ಟಿದ್ದೀವಿ. ಯಾರು ದುಡ್ಡು ಕೊಟ್ಟರು? ನಿಮ್ಮ ದುಡ್ಡು ನಿಮಗೆ ಕೊಡೋದು ಅಷ್ಟೇ. ನಿಮ್ಮ ದುಡ್ಡು ನಿಮಗೆ ಕೊಡೋದು. ಸರ್ಕಾರ ಕೊಡ್ತಕ್ಕಂಥ ತೆರಿಗೆ ಹಣನ ನಿಮಗೆ ಹಂಚೋದು. ಏಯ್.